ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ. ಮಕ್ಕಳ ಸಂಖ್ಯೆ ಎಷ್ಟೇ ಇರಲಿ, LKG UKG ಶಾಲೆ ಆರಂಭಿಸಿ. 2025-26ನೇ ಸಾಲಿನಲ್ಲಿ LKG UKG ಶಾಲೆ ನಡೆಸಲು ಕನಿಷ್ಠ 20 ಮಕ್ಕಳ ಸಂಖ್ಯೆ ಇದ್ದರೆ ಮಾತ್ರ ಶಾಲೆ ಪ್ರಾರಂಭಿಸಿ ಎಂದು ರಾಜ್ಯ ಸರ್ಕಾರ ಹೊರಡಿಸಿರುವ ಆದೇಶ ಸೂಕ್ತವಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ನಜೀರ್ ಸಾಬ್ ಮೂಲಿಮನಿ ಅವರು ಹೇಳಿದ್ದಾರೆ. ಈ ಕುರಿತು ಶನಿವಾರ ಮಾಧ್ಯಮ ಮೂಲಕ ಹೇಳಿಕೆ ನೀಡಿರುವ ಅವರು, ರಾಜ್ಯ ಸರ್ಕಾರ ನವೆಂಬರ್ 14, 2025ರಂದು ರಾಜ್ಯದಲ್ಲಿ ಸಮಗ್ರ ಕರ್ನಾಟಕ ಶಿಕ್ಷಣ ಯೋಜನೆಯಡಿ 1105 ಶಾಲೆಗಳು, ಪಿಎಂ ಶ್ರೀ 120 ಶಾಲೆಗಳು, ಕೆಕೆಆರ್ಡಿಬಿ ಯೋಜನೆಯಡಿ 1126 ಶಾಲೆಗಳು ಮತ್ತು 1699 ಮ್ಯಾಗ್ನೆಟ್ ಶಾಲೆಗಳು ಸೇರಿದಂತೆ ಒಟ್ಟಾರೆ 4056 ಸರ್ಕಾರಿ ಶಾಲೆಗಳಲ್ಲಿ ಪ್ರತ್ಯೇಕ LKG UKG ಶಾಲೆಗಳನ್ನು ಸರ್ಕಾರ ಮಂಜೂರು ಮಾಡಿದೆ. ಆದರೆ ಷರತ್ತುಬದ್ಧ ನಿಬಂಧನೆಗಳನ್ನು ವಿಧಿಸಿ ಶಾಲೆಗಳನ್ನು ನಡೆಸಲು ಆದೇಶಿಸಿದೆ. ಗ್ರಾಮೀಣ ಭಾಗಗಳಲ್ಲಿ ತಲೆ ಎತ್ತಿರುವ LKG UKG ಖಾಸಗಿ ಶಾಲೆಗಳಲ್ಲಿ ಪಾಲಕರು ಮಕ್ಕಳನ್ನು ಈಗಾಗಲೇ ಸೇರಿಸಿದ್ದಾರೆ. ಶೈಕ್ಷಣಿಕ ವರ್ಷ ಪ್ರಾರಂಭದಲ್ಲಿಯೇ ಆದೇಶ ಹೊರಡಿಸದೆ ಇನ್ನೂ 4 ತಿಂಗಳು ಮಾತ್ರ ಶೈಕ್ಷಣಿಕ ವರ್ಷ ಇರುವಾಗ ಆದೇಶಿಸಿರುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ಒಂದೆಡೆ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬ ನಿಟ್ಟಿನಲ್ಲಿ ಶಿಕ್ಷಕರಿಗೆ ಲಕ್ಷಾಂತರ ರೂಪಾಯಿ ವೇತನ ನೀಡಿ ಮಕ್ಕಳ ಸಂಖ್ಯೆ ಬೆರಳೆಣಿಕೆಯಷ್ಟಿದ್ದರೂ ಸಹ ಶಾಲೆಯನ್ನು ನಡೆಸಬೇಕು ಎಂಬ ಸರ್ಕಾರದ ನಿಯಮವಿದೆ. ಮತ್ತೊಂದೆಡೆ ಅದೇ ಸರ್ಕಾರ ಕನಿಷ್ಠ 20 ಮಕ್ಕಳ ನೋಂದಣಿ ಇದ್ದರೆ ಮಾತ್ರ LKG UKG ಶಾಲೆಗಳನ್ನು ನಡೆಸಬೇಕು ಎಂಬ ಷರತ್ತುಬದ್ಧ ನಿಯಮ ತಂದಿರುವುದು ಸೂಕ್ತವಲ್ಲ. ಮಕ್ಕಳ ಸಂಖ್ಯೆ ಎಷ್ಟೇ ಇರಲಿ, ಕನಿಷ್ಠ ಗರಿಷ್ಠ ನಿಯಮ ತರದೆ ಶಾಲೆಗಳನ್ನು ಪ್ರಾರಂಭಿಸಬೇಕು. ಬಡವರ ಮಕ್ಕಳು ಆಂಗ್ಲ ಶಿಕ್ಷಣದಿಂದ ವಂಚಿತರಾಗದಂತೆ ಕ್ರಮ ವಹಿಸಬೇಕು ಎಂದು ರಾಜ್ಯ ಸರ್ಕಾರದ ಶಿಕ್ಷಣ ಸಚಿವರಿಗೆ ಒತ್ತಾಯಿಸಿದ್ದಾರೆ.
ಕರ್ನಾಟಕ ಸರ್ಕಾರ ಪೂರ್ವ ಪ್ರಾಥಮಿಕ ಶಾಲೆಗಳು LKG ಮತ್ತು UKGಯನ್ನು 2025-26ನೇ ಸಾಲಿಗೆ ಸುಮಾರು 4056 ಶಾಲೆಗಳನ್ನು ಕರ್ನಾಟಕ ಸರ್ಕಾರ ಮಂಜೂರು ಮಾಡಿದೆ. ನಿಜವಾಗಿಯೂ ಕೂಡ ಇದು ಸ್ವಾಗತಾರ್ಹ ಕ್ರಮವಾಗಿದೆ. ಈಗಾಗಲೇ ಶಾಲೆಗಳು ಪ್ರಾರಂಭವಾಗಿ ಸುಮಾರು 7 ತಿಂಗಳುಗಳ ಕಾಲ ಕಳೆದು ಹೋಗಿದೆ. ಈಗ ಕೇವಲ 4 ತಿಂಗಳು ಮಾತ್ರ ಶಾಲೆಗಳು ಉಳಿದಿವೆ. ಇವತ್ತು KKRDBಗೆ ಸಂಬಂಧಿಸಿ KKRDB ಯೋಜನೆಯಡಿಯಲ್ಲಿ 1126 ಶಾಲೆಗಳು ಮಂಜೂರಾಗಿವೆ ನಮ್ಮ ಭಾಗದಲ್ಲಿ.
ಇವತ್ತು ಈಗಾಗಲೇ ಒಬ್ಬ ಜನಸಾಮಾನ್ಯರಲ್ಲಿ ಕೂಡ ಒಂದು ಅರಿವು ಮೂಡಿದೆ. ಮಕ್ಕಳನ್ನ ಪ್ರಾರಂಭಿಕ ಹಂತದಲ್ಲಿ ಬೇಬಿ ಸಿಟ್ಟಿಂಗು, LKG, UKGಗಳಿಗೆ ಮಕ್ಕಳನ್ನ ಕಳಿಸ್ತಕ್ಕಂಥ ಒಂದು ಜ್ಞಾನ ಮೂಡಿದೆ ನಮ್ಮಲ್ಲಿ, ಅರಿವು ಮೂಡಿದೆ ಜನರಲ್ಲಿ, ಜನಸಾಮಾನ್ಯರಲ್ಲಿ. ಈಗಾಗಲೇ KPS ಮಾದರಿಯ ಶಾಲೆಗಳು ಪ್ರಾರಂಭವಾಗಿ 2017-18ರಿಂದ ಜನರಿಗೆ ಒಂದು ಆಸಕ್ತಿ ಇದೆ ಮಕ್ಕಳನ್ನ ಅಲ್ಲಿ ಕಳಿಸ್ಬೇಕು ಅಂತೇಳಿ. ಅಲ್ಲಿ ಅಕಸ್ಮಾತ್ ಏನಾದರೂ ಅಲ್ಲಿ ಮಕ್ಕಳಿಗೆ ಸೀಟುಗಳು ಲಭ್ಯವಾಗದೆ ಹೋದಂಥ ಸಂದರ್ಭದಲ್ಲಿ ಇವತ್ತು ಪ್ರತಿಯೊಂದು ಗ್ರಾಮೀಣ ಭಾಗದಲ್ಲಿ ನೀವು ಎಲ್ಲಾದರೂ ಹೋಗ್ರಿ, ಖಾಸಗಿ ಶಾಲೆಗಳು ಹುಟ್ಟುಕೊಂಡಿದ್ದಾವೆ. ಇವತ್ತು ಅಲ್ಲಿ ಸಿಗಲಿಲ್ಲ ಅಂತಂದ್ರೆ ಯಾರು ಕೂಡ ಮಕ್ಕಳನ್ನ ಮನೆಯಲ್ಲಿ ಕುಂದಿರ್ಸ್ಕೊಂಡು ಕುಂತಿರೋದಿಲ್ಲ. ಕಡ್ಡಾಯವಾಗಿ ಖಾಸಗಿ ಶಾಲೆಗಳಿಗೆ, ಪೂರ್ವ ಪ್ರಾಥಮಿಕ ಶಾಲೆಗಳಿಗೆ ಕಳಿಸ್ತಾರೆ. ಇವತ್ತು ಕರ್ನಾಟಕ ಸರ್ಕಾರ ಏನು 4056 ಪೂರ್ವ ಪ್ರಾಥಮಿಕ ಶಾಲೆಗಳನ್ನು ಮಂಜೂರು ಮಾಡಿ ಆದೇಶ ಹೊರಡಿಸಿದೆ. ಆ ಆದೇಶದಲ್ಲಿ ಕಡ್ಡಾಯವಾಗಿ ಕನಿಷ್ಠ 20 ವಿದ್ಯಾರ್ಥಿಗಳು ಇದ್ದಾಗ ಮಾತ್ರ ಈ ಸಾಲಿಗೆ ಶಾಲೆಗಳನ್ನು ಪ್ರಾರಂಭ ಮಾಡ್ರಿ ಅಂತಕ್ಕಂಥ ಒಂದು ಆದೇಶ ಏನು ಸರ್ಕಾರ ಹೊರಡಿಸಿದೆ, ಈ ಆದೇಶ ಸೂಕ್ತವಾಗಿರ್ತಕ್ಕಂಥದ್ದಲ್ಲ. ಯಾಕಂದ್ರೆ ಇವತ್ತು ಒಂದು ಕಡೆ ಸರ್ಕಾರ ಹೇಳುತ್ತೆ, ಅಲ್ಲಿ 8-10 ವಿದ್ಯಾರ್ಥಿಗಳು ಇದ್ರೂ ಕೂಡ 3-4 ಶಿಕ್ಷಕರಿದ್ದುಕೊಂಡು ಲಕ್ಷ ಲಕ್ಷ ಸಂಬಳ ಪಡೆಯುವ ಶಿಕ್ಷಕರು ಇದ್ದು ಆ 10-20 ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾ ಇರತಕ್ಕಂಥದ್ದನ್ನು ನಾವು ಕಂಡಿದ್ದೀವಿ. ಶಾಲೆಗಳನ್ನು ಮುಚ್ಚೋದಿಲ್ಲ ಅಂತ ಕರ್ನಾಟಕ ಸರ್ಕಾರ ಹೇಳಿ ಶಿಕ್ಷಕರನ್ನೂ ಉಳಿಸ್ಕೊಂಡಿದೆ. ಅಲ್ಲಿರುವ 10-20 ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯನ್ನು ಕೊಡ್ತಾ ಇದೆ. ಅದೇ ರೀತಿಯಾಗಿ ಈ ವರ್ಷ ಕೇವಲ ಅಲ್ಲಿ 8-10 ವಿದ್ಯಾರ್ಥಿಗಳಿರಲಿ LKGಗೆ, ಅಲ್ಲಿ ಕಡ್ಡಾಯವಾಗಿ ಈ ವರ್ಷವೇ ಶಾಲೆಗಳು ಪ್ರಾರಂಭ ಆಗಬೇಕು ಅನ್ನೋದು ನಮ್ಮದು ಒತ್ತಾಸೆ. ಏನು ಗರಿಷ್ಠ ಕನಿಷ್ಠ ಅಂತ ಮಾಡಿದಿರಿ, ಕನಿಷ್ಠ 20 ವಿದ್ಯಾರ್ಥಿಗಳು ಇದ್ರೆ ಮಾತ್ರ ಶಾಲೆಗಳು ಪ್ರಾರಂಭಿಸ್ರಿ, ಇಲ್ಲದೆ ಹೋದರೆ 26, 27ನೇ ಸಾಲಿಗೆ ಪ್ರಾರಂಭ ಮಾಡ್ರಿ ಅಂತಕ್ಕಂಥ ಆದೇಶವನ್ನು ಸರ್ಕಾರ ಹಿಂಪಡಿಬೇಕು. ಮಾನ್ಯ ಕರ್ನಾಟಕ ಸರ್ಕಾರ, ಮಾನ್ಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಬಹಳ ಗಂಭೀರವಾಗಿ ಇದನ್ನ ಯೋಚಿಸಬೇಕು. ಈ ಕನಿಷ್ಠ ಅಂತಕ್ಕಂಥದ್ದು ಏನಿದೆ ಅದನ್ನ ತೆಗೆದುಹಾಕಬೇಕು. ಮತ್ತು ಎಷ್ಟು ವಿದ್ಯಾರ್ಥಿಗಳು ಈ ವರ್ಷ ಬರ್ತಾರೆ ಅಷ್ಟೇ ವಿದ್ಯಾರ್ಥಿಗಳಿಗೆ ಶಾಲೆಗಳನ್ನು ಪ್ರಾರಂಭ ಮಾಡಬೇಕು. ಬಹಳ ಅಂದ್ರೆ ಏನು ಹೊರೆ ಆಗ್ತದೆ? ಒಬ್ಬ ಶಿಕ್ಷಕಿಯನ್ನ ನೇಮಕ ಮಾಡ್ಕೊಳ್ತೀರಿ, 12,000 ಸಂಬಳ. ಒಬ್ಬ ಆಯಾನ ನೇಮಕ ಮಾಡ್ತೀರಿ, 6,500 ರೂಪಾಯಿ ಸಂಬಳ. ನೀವು ಕೇವಲ ಮಕ್ಕಳ ಸಂಖ್ಯೆ ಕಡಿಮೆ ಇದ್ರೆ ಪ್ರಾರಂಭ ಮಾಡಬೇಡ್ರಿ ಅಂತ ಅಂದ್ರೆ ಏನು? ಒಂದು ಪ್ರತಿ ತಿಂಗಳ ನಿಮಗೆ ಸರ್ಕಾರಕ್ಕೆ 20,000 ರೂಪಾಯಿ ಹೊರೆ ಆಗ್ಬೋದು ಅಷ್ಟೇ ಹೊರತು, ಆದ್ರೆ ಆ ಮಕ್ಕಳ ಭವಿಷ್ಯ ಏನಿದೆ ಈ ವರ್ಷದ, ಆಮೇಲೆ ವಯಸ್ಸು ಕೂಡ ಇದೆ. 4 ವರ್ಷದಿಂದ ಕಡ್ಡಾಯವಾಗಿ 5 ವರ್ಷ LKGಗೆ ಇರಬೇಕು, 4 ವರ್ಷ ಮೇಲ್ಪಟ್ಟಿರಬೇಕು, 5 ವರ್ಷದ ಒಳಗಿರಬೇಕು. 5 ವರ್ಷ ಮೇಲ್ಪಟ್ಟ ಮಕ್ಕಳು UKGಗೆ ಇರಬೇಕಂತಕ್ಕಂಥ.
ಒಂದು ವಯಸ್ಸಿನ ವಯೋಮಿತಿಯು ಅದಕ್ಕೆ ಇರೋದ್ರಿಂದ ಈ ವರ್ಷದ ಮಕ್ಕಳ ಭವಿಷ್ಯವು ಕೂಡ ಸರ್ಕಾರದ ಮೇಲಿದೆ. ಹೀಗಾಗಿ ಈ ವರ್ಷದ ಈ ವಯಸ್ಸಿನ ಈ ವಯೋಮಾನದ ಮಕ್ಕಳಿಗೆ ಅನ್ಯಾಯ ಆಗಬಾರದು ಅನ್ನುವ ಒಂದು ಕಾರಣದಿಂದ ಶಾಲೆಗೆ ಈ ವರ್ಷ ಎಷ್ಟೇ ಮಕ್ಕಳು ಬರಲಿ, ಆ ಮಕ್ಕಳನ್ನ ತೆಗೆದುಕೊಂಡು ಶಾಲೆಗಳನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.